Sudeep ಅವರು ಕರ್ನಾಟಕಕ್ಕೆ ನಂದಾದೀಪ.
ಯುದ್ಧ ಮಾಡೋಕ್ಕೆ ಖಡ್ಗ ಬೇಕು, ಕೋಟೆ ಕಟ್ಟಕ್ಕೆ ಸೈನ್ಯ ಬೇಕು, ಆ ಸೈನ್ಯ ನಡಕ್ಕೆ ಒಬ್ಬ ರಾಜ ಇರಬೇಕು, ಆ ರಾಜ ನಮ್ಮ ಅಣ್ಣ ಕಿಚ್ಚಾಗಿರ್ಬೇಕು.
Many more happy birthday sir, best wishes sir. Surapura taluk, Yadgir ಜಿಲ್ಲೆಯಿಂದ ಬೆಸ್ಟ್ ವಿಶಸ್ ಸರ್.
ಸರ್, ನಾನು ಬೆಳಗ್ಗೆ ಬಂದಿದ್ದೆ ಇದು ಗ್ರೌಂಡ್ ಹತ್ರ. ಗ್ರೌಂಡ್ ಈ ಸತಿ ಸೆಲ್ಫಿಗೆ ಸಿಗಲಿಲ್ಲ, ಬೇಜಾರಾಗ್ತೈತೆ. ಆರ ನಾನು 3 ವರ್ಷದಿಂದನೂ ಕಾಯ್ತಾ ಇದ್ದೀನಿ ಸರ್, ಆರ ನೋಡ್ಬೇಕಂತ. ಆರ ಈ ವರ್ಷನೂ ಸಿಗ್ತಾ ಇಲ್ಲ, ಬೇಜಾರಾಗ್ತೈತೆ, ಬೇಜಾರಿಂದ ಹೋಗ್ತಾ ಇದ್ದೀವಿ ಸರ್. ಆರ ಎಲ್ಲಿದ್ದೀರಾ, ಒಂದೇ ಒಂದು ಫೋಟೋ ಸಿಕ್ಬಿಡಿ ಸರ್. ಆರ ಗ್ರೌಂಡ್ ಹತ್ರ ಹೋಗಿದ್ವಿ, ಅಲ್ಲಿ ಸಿಗಲಿಲ್ಲ ಸರ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನೇ ಇವತ್ತಿದ್ದೀನಿ JP ನಗರದ ಸುದೀಪ್ ಸರ್ ಅವರ ಮನೆ ಹತ್ರ. ಇವತ್ತು ಅವರ 51ನೇ ವರ್ಷದ ಹುಟ್ಟುಹಬ್ಬ. ಅವ್ರಿಗೆ ವಿಶ್ ಮಾಡೋದಕ್ಕೆ ರಾಜ್ಯದ ಸಾಕಷ್ಟು ಕಡೆಯಿಂದ ಅವರ ಅಭಿಮಾನಿಗಳು ಬಂದಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ, ಅವರು ಸುದೀಪ್ ಸರ್ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಅವ್ರ ಬಾಯಲ್ಲೇ ಕೇಳೋಣ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಚಂದ್ರಾಯಪ್ಪ. ನಮ್ಮೂರು ಗೌರಿಬಿದನೂರು ತಾಲೂಕು, ಮಂಚೇನಹಳ್ಳಿ ಹೋಬಳಿ, ಅದ್ದೆಕೊಪ್ಪ ನಮ್ಮದು. ವರ್ಷ ವರ್ಷನೂ ಸುದೀಪ್ ಸಾರು ಮನೆ ಹತ್ರ ಬಂದು ಜನ್ಮ ದಿನಾಚರಣೆಗೆ ಬರ್ತೀನಿ. ಪ್ರತಿದಿನವೂ ಅವರು ಖುಷಿ ಪಡಿಸ್ತಾರೆ ನಮಗೆಲ್ಲರೂ, ಅಭಿಮಾನಿಗಳಿಗೆಲ್ಲ ಊಟ ಹಾಕಿಸ್ತಾರೆ. ಒಳ್ಳೆ ಸರಳವಾದ ವ್ಯಕ್ತಿ, ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡಿರ್ತಕ್ಕಂಥ ಸುದೀಪ್ ಸಾರು ಒಳ್ಳೆಯವರು. ಏನೋ ಎಲ್ಲ ಅಭಿಮಾನಿಗಳಿಗೂ ಅವರ ಮನದಲ್ಲಿಟ್ಕೊಂಡವ್ರೆ. ಅದೇ ರೀತಿ ಎಲ್ಲ ಅಭಿಮಾನಿಗಳು ಕಿಚ್ಚ ಸುದೀಪ್ ಸರ್ ಮೇಲೆ ಅಭಿಮಾನವನ್ನಿಟ್ಟು ಪ್ರತಿ ವರ್ಷ ಅವ್ರ ಮನೆ ಹತ್ರ ಬಂದು ಸಂತೋಷವಾಗಿ ಊಟ ಮಾಡಿ ನೆಮ್ಮದಿಯಾಗಿ ಆ ಕಿಚ್ಚ ಸಾಪ ಬರ್ತಡೆಯನ್ನು ಯಶಸ್ವಿಯಾಗಿ ಗೊಳಿಸಿ ಅವ್ರಿಗೆ ಸಂತೋಷ ಪಡಿಸಿ ಎಲ್ಲರೂ ಅವರವರ ಇದಕ್ಕೆ ಹೋಗ್ತಾರೆ. ನಾನು ಪ್ರತಿ ವರ್ಷವೂ ಬಂದೇ ಬರ್ತೀನಿ ಇಲ್ಲಿಗೆ ಕಿಚ್ಚ ಸುದೀಪ್ ಸರ್ ಮನೆಗೆ. ವಿಪರೀತ ಜನ ಬಂದಿರ್ತಾರೆ. ಎಲ್ಲ ಸಿನಿಮಾಗಳು ಕೆಂಪೇಗೌಡ, ನಲ್ಲ, ಮೈ ಆಟೋಗ್ರಾಫು, the villain, Madakari.
ಯಾವ್ದಾದ್ರು ಹಾಡು ಹೇಳ್ತೀರಾ?
ಹಾಡು ಹೇಳ ಒಂದು.
ಹೇಳಿ.
ನೋಡಿ ಬಳ್ಳಂದವ ಮುತ್ತಿನ ಮಾಲೆ ಚಂದ, ನೋಡಿ ಬಳ್ಳಂದವ ಮುತ್ತಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಶಿವ, ಹೇಳಲ್ಲ ಹೇಳಲ್ಲ ನಿಂಗಂತೂ ನಾ ಹೇಳಲ್ಲ. ನೋಡಿ ಒಳ್ಳಂದವ ಮುತ್ತಿನ ಮಾಲೆ ಚಂದವ, ನೋಡಿ ಒಳ್ಳಂದವ ಮುತ್ತಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಶಿವ, ಹೇಳಲ್ಲ ಹೇಳಲ್ಲ ನಿಂಗಂತೂ ನಾ ಹೇಳಲ್ಲ.
ಲಾ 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 ಆ ಆ. ನನಗೆ ನೀನು ಯಾರು ಗೊತ್ತಿಲ್ಲ, ಕನಸಲು ಎಂದು ನೀನು ಬಂದಿಲ್ಲ. ನನಗೆ ನೀನು ಯಾರು ಗೊತ್ತಿಲ್ಲ, ಕನಸಲು ಎಂದು ನೀನು ಬಂದಿಲ್ಲ. ನಿನ್ನ ಊರು ಗೊತ್ತಿಲ್ಲ, ನಿನ್ನ ಹೆಸರು ಗೊತ್ತಿಲ್ಲ, ನಿನ್ನ ಊರು ಗೊತ್ತಿಲ್ಲ, ನಿನ್ನ ಹೆಸರು ಗೊತ್ತಿಲ್ಲ, ನಿನ್ನ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ನಿನ್ನ ಅಡ್ರೆಸ್ ಗೊತ್ತಿಲ್ಲ. ಇವಳು ಯಾವೂರ ಚೆಲುವೆ ಶಿವ, ಹೇಳಲ್ಲ ಹೇಳಲ್ಲ ನಂಗಂತೂ ನೀ ಹೇಳಲ್ಲ. ನೋಡಿ ಒಳ್ಳಂದಾವ ಮುತ್ತಿನ ಮಾಲೆ ಚಂದಾವ, ನೋಡಿ ಒಳ್ಳಂದಾವ ಬಿಗ್ ಬಾಸ್ಗೆ ಬಂದಾಳೆ, ಎಲ್ಲರನ್ನೋ ರಂಸ್ತಾಳೆ, ಮೈ ಮರೆತು ಕುಣಿತಾಳೆ, ಎದ್ದು ಬಿದ್ದು ಓಡ್ತಾಳೆ, ಬಿದ್ದು ಬಿದ್ದು ನಗುತ್ತಾಳೆ. ನನಗೆ ಒಂದು ನಿಮಿಷ ಟೈಮ್ ಕೊಟ್ರೆ ಸಾಕು, ಆಕ್ಷನ್ ಅಲ್ಲಿ ಇಳಿದೀನಿ. 2 ನಿಮಿಷ ಟೈಮ್ ಕೊಟ್ರೆ ಆಲೋಚನೆ ಮಾಡ್ತೀನಿ. 3 ನಿಮಿಷ ಟೈಮ್ ಕೊಟ್ರೆ ಮುಗಿಸ್ಬಿಡ್ತೀನಿ. ಇನ್ನೊಂದು ಇನ್ನೊಂದು ಇನ್ನೊಂದು. ಸುದೀಪ್ ಅವರು ಕರ್ನಾಟಕಕ್ಕೆ ನಂದಾದೀಪ, ನಮಗೆಲ್ಲ ದಾರಿ ದೀಪ.
ನಮ್ಮ ಹೆಸರು ಸಲೀಮ್ ಅಂತ್ಕೆರೆ, ನಮ್ಮದು ಬಿಜಾಪುರ ಡಿಸ್ಟಿಕ್ಕು.
ಬಿಜಾಪುರದಿಂದ ಇಲ್ಲಿಗೆ ಬಂದಿದ್ದೀರಾ?
ಹಾಂ, ನಾವು ವರ್ಷ ವರ್ಷ ಬರ್ತೀವಿ. 35 ವರ್ಷ ಆಯ್ತು ನಾನು ಬರಾಕತ್ತಿ ಬಾಸ್ಗೆ. 30 ವರ್ಷ ನಿಂತ ನೋಡಿದ್ದೀನಿ, ಈ ವರ್ಷನೇ ನೋಡೋಕ್ಕಾಗ್ತಾಯಿಲ್ಲ ನಮ್ಮ ಬಾಸ್ಗೆ. ಯಾಕಂದ್ರೆ ವರ್ಷ ವರ್ಷ ಬಂದಮೇಲೆ ಬ್ಯಾರಿಗೇಟ್ ಎಲ್ಲ ಹಾಕ್ತಿದ್ರು, ಈ ವರ್ಷ ಬ್ಯಾರಿಗೇಟ್ ಹಾಕಿಲ್ಲ. ನೈಟ್ ಬಂದೆವು, 10 ನಿಮಿಷ ಇದ್ದರು. ಅಲ್ಲಿ ಗ್ರೌಂಡ್ಗೆ ಹೋದ್ವಿ, 10 ನಿಮಿಷ ಇದ್ದರು. ಅವ್ರ ಬಗ್ಗೆನೇ ಒಂದೇ ಒಂದು ಡೈಲಾಗ್ ಹೇಳ್ತೀನಿ ನಾನು.
ಒಂದು ಡೈಲಾಗ್ ಹೇಳ್ತಾರೆ ಸರ್, ಹೇಳಿ.
ಹಾಂ, ಯುದ್ಧ ಮಾಡೋಕ್ಕೆ ಖಡ್ಗ ಬೇಕು, ಕೋಟೆ ಕಟ್ಟೋಕ್ಕೆ ಸೈನ್ಯ ಬೇಕು, ಆ ಸೈನ್ಯ ನಡೋಕ್ಕೆ ಒಬ್ಬ ರಾಜ ಇರಬೇಕು, ಆ ರಾಜ ನಮ್ಮ ಅಣ್ಣ ಕಿಚ್ಚಾಗಿರಬೇಕು.
ಜೈ ಕಿಚ್ಚ. ಸರ್, ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ರಕ್ಷಣ್ ಅಂತ, ನಾನು ಮಡಿವಾಳದಿಂದ ಬಂದಿರೋದು.
ಮಡಿವಾಳದಿಂದ.
ನನ್ನ ಕಿಚ್ಚ ಸುದೀಪ್ ಸರ್ ಅಂದರೆ ನನಗೆ ಉತ್ಸಾಹ ಮೂವಿ ನೋಡಿದ್ದಿಂದ ಆವತ್ತಿಂದ ನಂಗೆ ತುಂಬ ಇಷ್ಟ. ಮತ್ತು ಅವರು ವಾಯ್ಸು, ಅವ್ರ ವಾಕಿಂಗ್ ಸ್ಟೈಲು, ಅವ್ರ ಟ್ಯಾಕಿಂಗ್ ಸ್ಟೈಲು ಅದೆಲ್ಲ ನನಗೆ ತುಂಬ ಇಷ್ಟ. ಅದಕ್ಕೆ ನಾನು ತುಂಬ ಅವರಂದ್ರೆ ನೋಡ್ಬೇಕಂತಾನೆ 3 ವರ್ಷದಿಂದ ನಾನು ಟ್ರೈ ಮಾಡಿದೆ. ಈ ವರ್ಷ ನಾನು ಆಗಲಿಲ್ಲ. ಈ ವರ್ಷ ನೋಡಿ ಬಂದಿದ್ದೀನಿ, ನೋಡೋಣ ಅಂತಾನೆ ಇದ್ದೀನಿ, ನೋಡ್ತೀನಿ.
ಯಾವ ಸಿನಿಮಾ ಇಷ್ಟ ಸುದೀಪ್ ಸರ್ದು?
ಸುದೀಪ್ ಅವ್ರದ್ದು ನಾನು ಎಲ್ಲ ಮೂವಿನೂ ಇಷ್ಟ ನನಗೆ. ಕೆಂಪೇಗೌಡ, ಮಾಣಿಕ್ಯ, ಮತ್ತೆ ಇದು ವಿಕ್ರಾಂತ್ ರೋಣ, ಮ್ಯಾಕ್ಸ್ ಇವಾಗ ಬರ್ತೈತೆ. ತುಂಬಾ ಎಕ್ಸ್ಪೆಕ್ಟೇಷನ್ ಮಾಡಿದೀವಿ. ಜಗತ್ತಿಗೆ ಒಬ್ಬನೇ ಅಧಿಪತಿ ಆಗಿರ್ಬೇಕು, ಅದು ನಾನಾಗಿರ್ಬೇಕು, ಅದು ಡೈಲಾಗ್ ನಂಗೆ ತುಂಬಾ ಇಷ್ಟ. ಆದ್ರೆ ನನಗೆ ಅವ್ರ ವಾಯ್ಸು, ಅವರು ಬಿಗ್ ಬಾಸ್ ಅಲ್ಲಿ ಅವರು ಮಾತಾಡೋ ಸ್ಪೀಚ್ ಕೊಡೋ ಮೋಟಿವೇಶನ್ಸು ಅದೆಲ್ಲ ನಂಗೆ ತುಂಬಾ ಇಷ್ಟ. ಅದಕ್ಕೆ ನಾನು ಅವ್ರಂದ್ರೆ ನಂಗೆ ತುಂಬಾ ಇಷ್ಟ.
ಟೋಟಲ್ ಆಗಿ ಏನು ಹೇಳಕ್ ಇಷ್ಟಪಡ್ತೀರಾ?
ಆದ್ರೆ ಇವತ್ತೊಂದಿನ ನೋಡ್ಬೇಕಂತ ಆಸೆ ಬಿದ್ದಿದ್ದೀನಿ. ಸರ್ ಎಲ್ಲಿದ್ದೀರ? ಇದು ಒಂದೇ ಒಂದು ಫೋಟೋ ಕೊಟ್ಬಿಡಿ ಸರ್.
ಹೋದ ವರ್ಷ ಬಂದಿದೆ ಬಾಸ್, ಸುದೀಪ್ ಅವರ ಭೇಟಿ ಆಗ್ಬೇಕಂತ ಆಗಿಲ್ಲ. ಹೋದ ವರ್ಷ ಮುಖದರ್ಶನ ಸಿಕ್ಕಿಲ್ಲ, ಈ ವರ್ಷ ಮುಖದರ್ಶನ ಸಿಕ್ಕಿದೆ. ಬರೋ ವರ್ಷನೂ ಬರ್ತೀನಿ, ಫೋಟೋ ತಕ್ಕೊಂಡೆ ಹೋಗೇ ಹೋಗ್ತೀನಿ.
ಸರ್, ಏನು
ಏರಿಯಾ ಏರಿಯಾಗಳಲ್ಲೂ ಗಲ್ಲಿ ಗಲ್ಲಿಗಳಲ್ಲೂ ಗೂಳಿ ಬಾಸ್ ಅವ ಕಿಚ್ಚ ಬಾಸ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮೈಬೂ, ಯಾದಗಿರಿಯಿಂದ ಬಂದಿನಿ, ಸುರ್ಪುರ್ ಹುಣಸೆ.
ಸುದೀಪ್ ಸರ್ದು ಯಾವ ಸಿನಿಮಾ ಇಷ್ಟ ನಿಮಗೆ?
ಸುದೀಪ್ ಸರ್ ಅಂದ್ರೆ ಹುಚ್ಚ ಅಭಿಮಾನಿ ನಮ್ಗೆ. ಅವ್ರು ಹುಚ್ಚ ಕಿಚ್ಚ ಎಲ್ಲಾನು ನೋಡ್ತೀನಿ.
ಸರ್, ಏನು ನಿಮ್ಮ ಹೆಸರು?
ಮಹೇಶ್ ಸರ್.
ಮಹೇಶ್ ಅಂತ. ಯಾವ ಊರಿಂದ ಬಂದಿದ್ದೀರಿ?
ಯಾದಗಿರಿಯಿಂದ ಸರ್.
ವರ್ಷ ವರ್ಷ ಬರ್ತಿದ್ದೀರಾ?
ವರ್ಷ ಬರ್ತೀವಿ ಸರ್.
ಸುದೀಪ್ ಸರ್ದು ಯಾವ ಸಿನಿಮಾ ಇಷ್ಟ ನಿಮಗೆ?
ಎಲ್ಲ ಸಿನಿಮಾನೂ ಇಷ್ಟ ಸರ್, ಉತ್ಸಾಹದಿಂದ ಹಿಡಿದು ಎಲ್ಲ ಸಿನಿಮಾನೂ ಇಷ್ಟ.
ಅದರಲ್ಲಿ ಒಂದು ಹೇಳ್ಬೇಕು ಅಂದ್ರೆ?
ಅದರಲ್ಲಿ ಒಂದು ಹೇಳ್ಬೇಕಂದ್ರೆ the villain film ತುಂಬಾ ಇಷ್ಟ ಸರ್ ನಮಗೆ. ನೋಡ್ಬೇಕನ್ನೋದು ಒಂದೇ ಆಸೆ ಸರ್ ಅಷ್ಟೇ.
ಬೆಳಗ್ಗೆ ಎಷ್ಟೊತ್ತು ಬಂದಿದ್ರಿ?
ಬೆಳಗ್ಗೆ ನಿನ್ನೆ ನೈಟೇ ಬಂದಿರೋದು.
ಬೆಳಗ್ಗೆ ಜಯನಗರಕ್ಕೆ ಹೋಗಿದ್ರಾ?
ಹಾಂ ಸರ್.
ಜಯನಗರಕ್ಕೆ ಹೋಗಿದ್ರಾ?
ಅಲ್ಲಿ ಹೋಗಿಲ್ಲ ಸರ್, ಇಲ್ಲಿಗೆ ಡೈರೆಕ್ಟ್ ಹೋಗಿದ್ದೆ.
ಇಲ್ಲಿಗೆ. ಸರ್, ನಿಮ್ಮ ಹೆಸರು?
ಹೆಸರು ಸಂತೋಷ್ ಅಂತ ಅಣ್ಣ.
ಯಾವ ಊರಿಂದ ಬಂದಿದ್ದೀರಿ?
ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕು ಹುಣಸಗಿ ಅಣ್ಣ.
ವರ್ಷ ವರ್ಷ ಬರ್ತಿದ್ದೀರಾ?
ವರ್ಷ ವರ್ಷ ಬರ್ತಾ ಇದ್ದೀನಿ ಅಣ್ಣ. ವರ್ಷ ವರ್ಷ ಮೀಟಪ್ ಎಲ್ಲ ಕೊಡ್ತಾರೆ ಚೆನ್ನಾಗಿ. ಈ ವರ್ಷ ಮಾತ್ರ ಏನು ಮೀಟಪ್ ಕೊಡ್ತಾ ಇಲ್ಲ ಅಣ್ಣ. ಅಲ್ಲಿನ ತಿರುಗಾಡಿದ್ವಿ, ಇಲ್ಲಿನ ತಿರುಗಾಡಿದ್ವಿ, ಬರೀ ಕಾಲ್ನಡಿಗೆದಲ್ಲಿ ತಿರುಗಾಡ್ತಾ ಇದೀವಿ. ಇಲ್ಲಿ ಬಂದ್ರೆ ಪೊಲೀಸ್ ಅಪ್ಪ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾನೆ ಅಣ್ಣ.
ಸುದೀಪ್ ಸರ್ ಸಿನಿಮಾದಲ್ಲಿ ನಿಮ್ಗೆ ಇಷ್ಟವಾದಂಥ ಸಿನಿಮಾ ಯಾವುದು?
ಸ್ವಾತಿ ಮುತ್ತಣ.
ಸ್ವಾತಿ ಮುತ್ತು ಇಷ್ಟನಾ? ಯಾವ್ದಾದ್ರು ಹಾಡು ಅಥವಾ ಡೈಲಾಗ್ ಯಾವ್ದಾದ್ರು ಹೇಳ್ತೀರಾ?
ಡೈಲಾಗು, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಣ್ಣ. ಇದು ಅಂದ್ರೆ ನನಗೆ.